ಹಾಸನ ಜನತೆ, ಸಕಲೇಶ್ಪುರ ಜನತೆಯನ್ನ ಪಾದಗಳಲ್ಲಿ ನಮಸ್ಕರಿಸ್ತಾ ಹೇಳ್ತೀನಿ, ಇಂಥ ಒಂದು ಯೋಜನೆಗೆ ಸಹಕಾರ ಕೊಟ್ಟಿದ್ದಕ್ಕೆ. ಚಿಕ್ಕಬಳ್ಳಾಪುರ ಜನತೆಯ ಪರವಾಗಿ ನಮ್ದೊಂದು ವಿಷನ್ ಸರ್, ನಾವು ಚೈಲ್ಡ್ಹುಡ್ ಇಂದ ನಮ್ಗೆ ಡ್ರಿಂಕಿಂಗ್ ವಾಟರ್ ಸ್ಕೇರ್ಸಿಟಿ ಇತ್ತು.
ವರ್ಷ ಆ ಕಡೆ ಕ್ರಾಸ್ ಆಗಿ ನಿಂತ್ಕೊಳ್ಳಿ ಆಗಲ್ಲ.
ನಮ್ಗೆ ಈಗಲೂ ಕುಡಿಯೋ ನೀರು ನೀವು ನಂಬ್ತೀರಲ್ಲೋ, ನಮ್ದು ಜಕ್ಕಲಮಡುಗು ಜಲಾಶಯ ಅಂತಿದೆ.
ಏಯ್ ಚಂದು, ಹಿಂದಕ್ಕೆ ತಗ.
ಆ ಜಕ್ಕಲಮಡುಗು ಜಲಾಶಯ ನಾವೊಂದು ಮೂವತ್ತೆರಡು
ನಮ್ ಸಚಿನ್ ಅಣ್ಣ ತಲೆ ಬಿಡ್ತೀನಿ.
ಟಿ ಎಂ ಸಿ ದೊಡ್ಡಬಳ್ಳಾಪುರಕ್ಕೆ ಒಂದು ಅರವತ್ತೇಳಷ್ಟು ನಮಗ್ ತಗೊಂತೀವಿ. ಇವತ್ತಿಗೂ ನಮಗೆ ಪ್ರತಿ ದಿನ ಪ್ರತಿ ತಿಂಗಳು ರಿವ್ಯೂ ಮೀಟಿಂಗ್ ಅಲ್ಲಿ ಅಪ್ಪ ಮಳೆ ಬರ್ಲಿ ಅಂತ ಕೇಳ್ಕೊಂತೀನಿ.
ಏನ್ ಮಾಡಿದ್ರಿ?
ಯಾಕಂದ್ರೆ ನಮ್ಮ ಹತ್ರ ಇರೋ ನೀರು ಡಿಸೆಂಬರ್ ವರೆಗೂ ಆಗುತ್ತೆ. ಈ ಸಲ ಸರಿಯಾಗಿ ಮಳೆ ಆಗಿಲ್ಲ ಅಂದ್ರೆ ನಾವು ಸ್ಕೇರ್ಸಿಟಿ ಅನುಭವಿಸ್ತೀವಿ. ನನ್ನ ಜಿಲ್ಲೆಯ ಅಂತ ನಾವು ಆಲೂಗಡ್ಡೆ ಬೆಳಿತೀವಿ, ಹೂವ ನಾವು ಫೇಮಸ್ ಸರ್.
ಸಚಿ ಕೈ.
ಪ್ರಪಂಚದ ಅರವತ್ತೆಪ್ಪತ್ತು ದೇಶಕ್ಕೆ ನನ್ನ ತಾಲೂಕಿನ ಹೂವು ಎಕ್ಸ್ಪೋರ್ಟ್ ಆಗುತ್ತೆ. ನಮ್ಗೆ ನೀರು ಬಂದ್ರೆ ಇದಕ್ಕಿಂತ ಸೌಭಾಗ್ಯ ಏನಿದೆ ಸರ್? ಇದು ಲೈಫ್ ಟೈಮ್ ಅಚೀವ್ಮೆಂಟ್ ನನಗೆ ವೈಯಕ್ತಿಕವಾಗಿ ಶಾಸಕನಾಗಿ. ಅಂದ್ರೆ ಈ ಯೋಜನೆಗೆ ಪ್ರಾರಂಭ ಸಿಕ್ಕಿದ್ದು, ಈ ಯೋಜನೆ ಉದ್ಘಾಟನೆ ಆಗಿದ್ದು ನಮ್ಮ siddhramaiah ಸಾಹೇಬರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ. ಆವತ್ತು ಮಿನಿಸ್ಟ್ರಿ ಆಫ್ ಫಾರೆಸ್ಟ್ ಆಗಿದ್ದಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್. ಸೊ ನಾನು ಮೊದಲನೇದಾಗಿ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, ಅವ್ರು ಆ ದಿನಗಳಲ್ಲಿ ಬಹಳ ವಿಮರ್ಶೆ ಫೇಸ್ ಮಾಡಬೇಕಾಯ್ತು. ಆದ್ರೂ ಒಂದು ವಿಷನ್ ದೊಡ್ಡದು. ನಾನು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ, siddhramaiah ಸಾಹೇಬ್ರಿಗೆ, ನಮ್ಮ dkshivakumar ಸಾಹೇಬ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಇದು ಎತ್ತಿನಹೊಳೆ ಪ್ರಾಜೆಕ್ಟ್ ಅಲ್ಲಿ ಬಹಳ ಯೂನಿಕ್ ಇದೆ ಸರ್. ಯಾಕೆ ಅಂದ್ರೆ ವೆಸ್ಟ್ ಹರಿತಾ ಇರೋ ನೀರನ್ನ ನಮ್ಮ ಇಂಜಿನಿಯರ್ಸ್ ಈಸ್ಟ್ ತಿರುಗಿಸಿದ್ದಾರೆ. ಇದು ಅಷ್ಟು ಸುಲಭದ ಸಂಗತಿ ಅಲ್ಲ. ನೀರೆಲ್ಲ ವೆಸ್ಟ್ ಹರಿದು ಸಮುದ್ರ ಸೇರ್ತಾ ಇತ್ತು, ಇದನ್ನ ಇವಾಗ ಈಸ್ಟ್ ತಿರುಗಿಸಿದ್ದಾರೆ. ಎರಡನೇದು, ಇದು ಸೀಸನಲ್ ಆಪರೇಷನ್, ವರ್ಷ ಪೂರ್ತಿ ವರ್ಕ್ ಆಗಲ್ಲ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಒಂದು ತೊಂಬತ್ತರಿಂದ ನೂರು ದಿನ ಯಾವಾಗ ಮಳೆ ಹೆಚ್ಚಾಗಿ ಪ್ರವಾಹ ಬರುತ್ತೋ ಆವಾಗ ಮಾತ್ರ ಇದು ಕೆಲಸ ಮಾಡಿ ಈ ವಾಟರ್ನ nearly hundred to one thirty days ಅಲ್ಲಿ ಪುಷ್ ಮಾಡ್ಬಿಡ್ತಾರೆ. ಈಗ ನನ್ನ ತಾಲೂಕಲ್ಲಿ ನಾನು ಇಪ್ಪತ್ತೊಂದು ಟ್ಯಾಂಕ್ ತುಂಬಿಸ್ಕೊಂತೀನಿ ನೀರಿಂದ. Zero point three eight three T M C ನನ್ನ ಡ್ರಿಂಕಿಂಗ್ ವಾಟರ್ಗೆ ನಮಗೆ zero point three nine three tanks fill ಮಾಡಕ್ಕೆ. ಒಂದು ಟಿ ಎಂ ಸಿ ಅಂದ್ರೆ ಸಾವಿರ ಅಡಿ ಲೆಂತು, ಸಾವಿರ ಅಡಿ ವಿಡ್ತು, ಸಾವಿರ ಅಡಿ ಡೆಪ್ತ್. ಇಷ್ಟು ನೀರು ತುಂಬಿದ್ರೆ ಅದನ್ನ ಒನ್ ಟಿ ಎಂ ಸಿ ಅಂತ ಕರಿತೀವಿ. ಸೊ ನಮ್ಗೆ ಆ ಮೂರ್ ತಿಂಗಳಲ್ಲಿ ನೀರು ಪುಷ್ ಆದ್ರೆ, ಬಟ್ ಜನ ನಮ್ಮ ಸರ್ಕಾರದ ಈ ಇನಿಷಿಯೇಟಿವ್ ಅಪ್ರಿಶಿಯೇಟ್ ಮಾಡೋದಕ್ಕೆ ಕಾರಣ ಏಳು ಜಿಲ್ಲೆಗಳಿಗೆ ಅನುಕೂಲ ಆಗ್ಲಿ, ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅನುಕೂಲ ಆಗ್ಲಿ ಅಂತ ಇವತ್ತು ಒಂದು ಲೀಟರ್ಗೆ ನಮಗೆ ಐವತ್ತು ಪೈಸಾ ಖರ್ಚು ಬರುತ್ತೆ ಸರ್ಕಾರಕ್ಕೆ. ನಾವು ಇವತ್ತು ಡಿ ಸಿ ಪಿ ಅಲ್ಲಿ ನಿಂತಿದ್ದೀವಿ. ನೂರ ಅರವತ್ತು ಕೋಟಿ ಬರೀ ಇದೊಂದು ಕರೆಂಟ್ ಬಿಲ್ ಬರುತ್ತೆ ಒಂದಕ್ಕೆ. ಈ ಈ ಒಂದು ಯೂನಿಟ್ ಮಾತಾಡ್ತಾ ಇದ್ದೀನಿ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ ನಾವು ತ್ರೀ ಮಂತ್ಸ್ ಲಿಫ್ಟ್ ಮಾಡಿದ್ರೆ, ತ್ರೀ ಟು ಫೋರ್ ಮಂತ್ಸ್, ಇದೊಂದಕ್ಕೆ ನೂರ ಅರವತ್ತು ಕೋಟಿ ಬರುತ್ತೆ, ಸರ್ಕಾರ ಭರಿಸುತ್ತೆ.
ಸ್ವಲ್ಪ ಸೈಡು ಶಾಂತರ.
ಎರಡನೇದು, ಜನಕ್ಕೆ ಅನಿಸ್ಬೋದು, ಈ ಕೆಲವರು ಬಿಜೆಪಿ ಅವ್ರು ಮಾತಾಡಬಹುದು, ಎಲ್ಲಿ ನೀರ್ ಸಿಗುತ್ತಾ ನೋಡಿ. ನಾನು ಇಂಜಿನಿಯರ್ ಜೊತೆ ಕಳೆದ ಒಂದು ವಾರದಿಂದ ಕೇಳಿದೆ, ಸೇಮ್ ಡೌಟ್ ನನಗೂ ಬಂತು, ಸರ್ ನೀರ್ ಹೆಂಗೆ?
ಕುಶಾಂತ್ ಅವ್ರೆ, ಸ್ವಲ್ಪ ಸೈಡು.
ಅವ್ರು ಹೇಳಿದ್ರು, sir last thirty years survey ಮಾಡಿದ್ದಾರೆ, ಇಲ್ಲಿ ನಮ್ಗೊಂದು ನಲವತ್ತು ಟಿ ಎಂ ಸಿ ಅವೈಲಬಿಲಿಟಿ ಇದೆ.
Kushant, ಸ್ವಲ್ಪ ಕ್ರಾಸ್ ಆಗಿ ನಿಂತ್ಕೊ.
ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ತಗೊಂಡ್ರೆ ಒಂದು ಟಿ ಎಂ ಸಿಗೆ ಸಾವಿರ ಕೋಟಿ ಖರ್ಚು ಬಂದಿದೆ.
ನೀವೇ ಫ್ರೇಮಿಗೆ ಬಂದ್ರೆ ನಾವ್ ಏನ್ ತಗೊಳ್ಳೋದು?
ಇಪ್ಪತ್ನಾಲ್ಕು ಟಿ ಎಂ ಸಿ ತಗೊಂಡು ಹೋಗಕ್ಕೆ ನಮ್ಗೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಖರ್ಚು ಬರ್ತಿದೆ.
ಸೈಡ್ ಬನ್ನಿ.
ಸಮಸ್ಯೆ ಆಗಲ್ಲ, ಅವೈಲಬಿಲಿಟಿ ಇರುತ್ತೆ. ಸಮುದ್ರ ಕರೆದೋಗೋ ನೀರನ್ನ ನಾವು ಡೈವರ್ಟ್ ಮಾಡ್ತೀವಿ ಸರ್. ನಾಳೆ ಈ ಭಾಗದ ಜನಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಸರ್, ಒಬ್ರು ಅನ್ನ ಕಿತ್ಕೊಂಡು ಇನ್ನೊಬ್ರಿಗೆ ಹಸಿವು ನೀಗಿಸೋ ಅವಶ್ಯಕತೆ ಇಲ್ಲ. ನಾವು ಚಿಕ್ಕಬಳ್ಳಾಪುರದವರು, ಕೋಲಾರದವರು, ನಾವು ಕನ್ನಡಿಗರೇ ಅಲ್ವಾ ಸರ್? ನಾವು ಈ ಮಣ್ಣಿನ ಮಕ್ಕಳೇ ಅಲ್ವಾ ಅಲ್ವಾ? ಹಾಸನ ಬೇರೆ, ಸಕಲೇಶ್ಪುರ ಬೇರೆ, ಚಿಕ್ಕಬಳ್ಳಾಪುರ ಬೇರೆ ಸರ್.
ಬಟ್ ಏನಂದ್ರೆ ಈಗ ಅನುದಾನ, ಈಗ ರೋಡ್ಗಳು, ಆ, ಯೋಜನೆ ಮುಗಿದ ಮೇಲೆ ಮತ್ತೆ ಅಷ್ಟು ಅನುದಾನ ಕೊಡಲ್ಲ, ಆಗ ಯಾರು ಈ ಭಾಗಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋದು
ಇಲ್ಲ ಸರ್, ನಾನು ಈ ಭಾಗದ ಜನತೆಗೆ ಅಶ್ಯೂರ್ ಮಾಡ್ತೀನಿ, ಇಂಥ ಪರಿಸ್ಥಿತಿ ಏನಾದರೂ ಬಂದರೆ ಸೆಷನ್ ಅಲ್ಲಿ ನಾವೆಲ್ಲರೂ ಹಾಸನದ ಜನತೆಯ ಪರವಾಗಿ, ಸಕಲೇಶ್ಪುರ ಜನತೆ ಪರವಾಗಿ ನಾನು ಧ್ವನಿ ಎತ್ತೀನಿ, ನಾನು ಧ್ವನಿ ಎತ್ತುತ್ತೇನೆ.
ಆ ರೀತಿ ಒಂದು.
ಸೊ ನಾನು ಆ ಕಾರಣಕ್ಕೆ ಸರ್ಕಾರಕ್ಕೆ, ನಮ್ಮ ರೈತರ ಪರವಾಗಿ, ನಮ್ಮ ಹೋರಾಟಗಾರರ ಪರವಾಗಿ, ನಾನು ಕಾಂಗ್ರೆಸ್ ಶಾಸಕನ ಅನ್ನೋ ಕಾರಣಕ್ಕಲ್ಲ, siddhramaiah ಸಾಹೇಬರಿಗೆ, ವೀರಪ್ಪ ಮೊಯ್ಲಿ ಸಾಹೇಬರಿಗೆ, dkshivakumar ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸರ್.
ಸರಿ.